ಏ ಪಲ್ಲು, ಸ್ಕೂಲಿಗೆ ಹೋಗಿಲ್ವೇನು? ಇಲ್ಲ ಕಣೆ, ಸ್ವಲ್ಪ ಜ್ವರ ಇತ್ತು, ಹಾಗಾಗಿ ಹೋಗಿಲ್ಲ ಇವತ್ತು. ನೀನ್ ಯಾಕೆ ಇಲ್ಲಿದ್ದೀಯಾ? ನೀನು ಸ್ಕೂಲಿಗೆ ಹೋಗಿಲ್ವಾ ಇವತ್ತು? ಹಾ ಕಣೋ, ನನಗೆ ಸ್ವಲ್ಪ ಹೊಟ್ಟೆ ನೋವು ಇತ್ತು. ಸ್ಕೂಲಲ್ಲಿ ಹೋಮ್ವರ್ಕ್ ಬರ್ಕೋಬಾ ಅಂತ ಹೇಳಿದ್ರಾ? ನನಗೆ ಹೋಮ್ವರ್ಕ್ ಬರ್ದಾಗಿರ್ಲಿಲ್ಲ, ಹಾಗಾಗಿ ನಾನು ಇವತ್ತು ಹೊಟ್ಟೆ ನೋವು ಅಂತ ಹೇಳಿಬಿಟ್ಟೆ. ಓ, ನೀನು ಹಾಗೆ ಮಾಡ್ತೀಯಾ? ನಾನು ಒಂದೊಂದು ಸಾರಿ ಹಾಗೆ ಮಾಡ್ತೀನಿ. ರಾತ್ರಿ ಎಲ್ಲ ಹೋಮ್ವರ್ಕ್ ಮಾಡಿರಲಿಲ್ಲ ಅಂದರೆ ಬೆಳಗ್ಗೆ ಸ್ಕೂಲಿಗೆ ಹೋಗಲ್ಲ. ಈ ಅಮ್ಮಂಗೆ ಗೊತ್ತಾದರೆ ಬೈತಾರೆ ಕಣೋ ಅಮ್ಮ. ಹೌದಾ? ನಮ್ಮಮ್ಮ ಮನೆಯಲ್ಲಿರಲ್ವಲ್ಲ, ಹಾಗಾಗಿ ನಾನು ಹಾಗೆ ಹೇಳ್ಬಿಡ್ತೀನಿ. ಅಮ್ಮ ಬಂದ್ಮೇಲೆ ಅವ್ರಿಗೆ ಗೊತ್ತಾಗಲ್ವೇನು? ಇಲ್ಲ, ಅಮ್ಮ ಬರುವಷ್ಟೊತ್ತಿಗೆ ಹೋಗಿ ಮಲ್ಕೋಬಿಡ್ತೀನಿ. ನಿಮ್ಮ ಸ್ಕೂಲ್ ಚೆನ್ನಾಗಿದೆಯಾ? ನಮ್ಮ ಸ್ಕೂಲ್ ಅಂತೂ ಬೋರು, ಯಾವಾಗಲೂ ಪಾಠ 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 ಅಂತಾರೆ, ಯಾವಾಗಲೂ ಆಟ ಆಡಿಸೋದೇ ಇಲ್ಲ. ನಮ್ಮ ಸ್ಕೂಲಲ್ಲಿ ಹಾಗಿಲ್ಲ ಕಣೆ. ನಮ್ಮ ಸ್ಕೂಲಲ್ಲಿ ಒಂದು ಮಿಸ್ ಇದ್ದಾರೆ, ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ, ನಮ್ಮನ್ನೆಲ್ಲ ಚೆನ್ನಾಗಿ ಮಾತಾಡಿಸ್ತಾರೆ, ಆಟ ಆಡ್ತಾ ಪಾಠ ಮಾಡ್ತಾರೆ. ಹಾಗಾಗಿ ಆ ಮಿಸ್ ಅಂದರೆ ನನಗೆ ತುಂಬ ಇಷ್ಟ. ನಾನು ಮುಂದಿನ ಸಾರಿ ನಮ್ಮ ಮಮ್ಮಿ ಹತ್ರ ಹೇಳಬೇಕು, ನಿಮ್ಮ ಸ್ಕೂಲಿಗೆ ಸೇರಿಸು ನನ್ನನ್ನು ಅಂತ. ಓ, ನೀನು ಮುಂದಿನ ವರ್ಷ ನಮ್ಮ ಸ್ಕೂಲಿಗೆ ಬರ್ತೀಯಾ? ನಾವಿಬ್ಬರು ಒಟ್ಟಿಗೆ ಹೋಗ್ಬೋದು ಸ್ಕೂಲಿಗೆ. ನಮ್ಮ ಮಮ್ಮಿ ಹತ್ರ ಕೇಳಿ ನೋಡ್ತೀನಿ ಕಣೋ. ಏ ಬಾರೆ, ನನಗೂ ತುಂಬ ಖುಷಿ ಆಗತ್ತೆ. ಓಕೆ ಕಣೋ, ಬರ್ತೀನಿ. ಕತ್ಲೆ ಆಯಿತು, ಅಷ್ಟೊದ್ರೊಳಗೆ ಮನೆಗೆ ಹೋಗಬೇಕು. ಓಕೆ, ನಾನು ಹೋಗಿ ಮಲ್ಕಿಟ್ಕೋತೀನಿ, ಅಮ್ಮ ಬರೋ ಟೈಮ್ ಆಯಿತು. ಬಾಯ್ ಕಣೋ, ಇನ್ನೊಮ್ಮೆ ಸಿಗೋಣ. ಬಾಯ್.